ಪರಮಾತ್ಮನ ಕೋಲಿ,
ಪರಮಾತ್ಮನ ಕೋಲಿ.
ಅಂತರಂಗದೊಳು ಸಂತರಂತೆ ಇರೋ
ಯಾರಿಪ್ಪ?
ಕೊರಳಾಗ ಹಾಯ್ಕೊಂಡು ಮಾಲಿ, ಕೊರಳಾಗ ಹಾಕೊಂಡ ಭಕ್ತಿಯ ಹೂವಿನ ಮಾಲಿ.
ಹೂವಿನ ಮಾಲಿ, ಹೌದು ಹೌದು.
ತಮ್ಮ
ಹೇಳ್ರಿಪ್ಪ.
ನಾ ಅನ್ನುವ ನಾಲಿಗೆಗೆ ಹಾಕಪ್ಪ ಕೀಲಿ,
ಕೀಲಿ ಕೀಲಿ.
ಮದ ಮತ್ಸರ ಗುಣಕ ಹಚ್ಚಪ್ಪ ಬೇಲಿ,
ಬೇಲಿ.
ಹಂಕಾರ ಇದ್ದವಂಗ
ಯಾರಿಪ್ಪ?
ಶ್ರೀ ಶಂಕರ ಒಲಿಯುವುದಿಲ್ಲ, ಓಂಕಾರ ನುನಿಯೋ ಬಾಯಿಲಿ ಅಂತ ತಿಳ್ಕೊಂಡ.
ನುಣಿಯೋ ಮಲ್ಲ ಬಾಯಿಲಿ.
ಅದಕ್ಕ ತಮ್ಮ
ಹೇಳ್ರಿಪ್ಪ.
ನನ್ನವರು ತನ್ನವರು ಅಂತಕ್ಕಂಥದ್ದು ನಮಗೆ ನಿಮಗೆ ಅಸಲ ಬೇಕ.
ಬೇಕು ಬೇಕ್ರಿಪ್ಪ.
ಇದು ಬಡತನ ಸಿರಿತಾನ ಇದು ಹೆಂಗೈತೆ ಅಂದ್ರ ಮಧ್ಯಾಹ್ನದ ಬಿಸಿಲು ಇದ್ದಂಗದ.
ಇದು ಹಾ ಹಾ
ಹೆಂಗ?
ಮಧ್ಯಾಹ್ನದ ಬಿಸಿಲಿದ್ದಂಗ.
ಮುಂಜಾನೆ ಇಲ್ಲಿ ಬಿಸಿಲು ಐತೆ ಅಂದ್ರ ಸಂಜೆಕ
ಅಲ್ಲಿ ಇರ್ತದ.
ಬೇಡ, ಸಂಜೆಕ ಅಲ್ಲಿ ಬಿಸಿಲು ಇತ್ತಂದ್ರ ಮುಂಜಾನೆ ಇಲ್ಲಿ ಇರ್ತದ.
ಇಲ್ಲಿ ಇರ್ತದ,
ಹಂಗ ಇದು ಬಡತನ ಸಿರಿತಾನ ಇವು ನಾ ಅನ್ನತಕ್ಕಂಥದ್ದು ಇವು ಹೆಂಗದವಪ್ಪ ಅಂದ್ರ ನರಕ ಪರಾಪತಿ ಅಂತ ಹೇಳಿದ್ರು ಇದಕ್ಕ.
ಹೌದ್. ಹಾ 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 ಇರ್ಲಿ.
ಎಂತಿಂತವ್ರೆಲ್ಲ ಅಂತಿಲ್ದ ಹೋಗ್ಯಾರ,
ಹಾ ಹಾ
ನಾವೇ ಗಿಡದ ತಪ್ಪಲ
ಮಲ್ಲ ನೀ ಯಾಕೆ ಇರ್ತಪ್ಪಲು?
ಹಿಂಗ ಹೇಳ್ತಾರ ಮಹಾತ್ಮರು.
ಹೌದು.
ಹಿರಿಯರ
ಇರ್ಲ್ರಿಪ್ಪ ಇರ್ಲಿ, ಶಾಂತತೆ ಕಾಪಾಡ್ರಿ.
ನೀವು ಏನು ತಾಳ ಬಾರಿಸ್ಬೇಕತ್ರಿ ಮತ್ತ?
ಹಾ
ಮತ್ತೊಂದು ಮಾತ,
ಹೆಂಗ್ರಿಪ್ಪ?
ಪಾಂಡವರ ಜೊತೆ ಪರಮಾತ್ಮನೇ ಬೆನ್ನಿಗಿದ್ದ.
ಇದ್ದ ಇದ್ದ.
ಯಾರು?
ಯಾರಿಪ್ಪ?
ಸಾಕ್ಷಾತ್ ಭಗವಾನ್ ಕೃಷ್ಣ ದೇವರಿದ್ರು ಸಹ
ಹಾ ಹಾ
ಅವ್ರು ಎಂದೂ ಸೋಲ ಕಂಡಿರ್ಲಿಲ್ಲ.
ಹೌದ್.
ಕಡೆ ಅಡವಿಗೆ ಹೋಗುವಂತ ಪ್ರಸಂಗ ಬಂತ.
ಬಂತು.
ಅಡವ್ಯಾಗ ಹೋಗಿ ಸಿಕ್ಕಿರತಕ್ಕಂತ ಹಣ್ಣು ಹಂಪಲ ತಿನ್ನುವಂತ ಸಮಯ ಒದಗಿತ್ತು.
ಯಾಳೆ ಬಂತು. ಹೌದು ಹೌದು.
ಹಂಗ ಮತ್ತೊಂದು ಕಡೆ ಹೇಳ್ತಾರ,
ಏನತ್ತ?
ರಾಮ ರಾಜನ ಮಗ.
ಹೌದ್.
ಯಾರ ಮಗ?
ರಾಜನ ಮಗ,
ದಶರಥ ಮಹಾರಾಜನ ಮಗ. ಅಂತವನಿಗೆ ಗಾದಿ ದೊರೆಲಿಲ್ಲ. ಸಾದಾ ಅರಿವಿ ಮ್ಯಾಲ ಮಡದಿಗೆ ಕರ್ಕೊಂಡ ಅಡಿವಿ ಅಡಿವಿ ಅರಿಗಾಡ್ಯಾಣ.
ಹೌದೌದು.
ಅವ್ರದ್ದು ಎಂತ ಹಣಿಮಾರ ಅಂತ ಕಾಲಿರ್ಬೇಕತ್ತಮ್ಮ.
ಅಂತ ಕಾಡು. ಹೌದು.
ಇನ್ನೊಂದು ಘಟನೆ ನಿಮಗೆ ಹೇಳ್ಬೇಕಾಗ್ಯದ.
ಏನ್ರಿಪ್ಪ?
ಹರಿಶ್ಚಂದ್ರ ರಾಜೇಂದ್ರದ ಬಂಗಾರ ಮಹಲ ಒಮ್ಮೆ ವಿಶ್ವಾಮಿತ್ರು
ಹಾ ಹಾ
ಆ ನಾಣ್ಯ ಆಕಾಶ ಕಾರ್ಯ ಅದು ಎಟ್ಟು ಹೋಗೈತ್ ನೋಡ, ಅದ್ರ ಎತ್ತರ ಅಷ್ಟ ದಾನ ರೂಪವಾಗಿ ನಿನ್ನ ಕೊಡ್ಬೇಕು, ನಿನ್ನ ಸಂಪತ್ತು ಸಿರಿ ಅನ್ನತಕ್ಕಂಥದ್ದು ಕೇಳಿರ.
ಹೌದ್. ಹಾ ಹಾ.
ಒಂದೇ ಮಾತಿ ಗೆದ್ದ ಕೊಟ್ಟಂತ ಅಂತ ಬಂಗಾರ ಮಹಲ್ಲೆ ಬಿಟ್ಟ ವಿಶ್ವಾಮಿತ್ರ ಕೊಡ್ತಾನ.
ಹೌದು
ಹೆಂಡ್ರು ಮಕ್ಕಳು ಮಾರಿ ಇನ್ನೊಬ್ನಲ್ಲಿ ಸುಡಗಾಡ ಕಾಯ್ತಾ ಬದುಕ ಮಾಡ್ತಾನ.
ಹೌದ್.
ಅವ್ರದ್ದೆಲ್ಲಾ ಸಮಯ ಹೆಂಗಿರ್ಬೇಕು?
ಹೌದು ಹೌದ್ರಿಪ್ಪ ಹೌದು.
ಅದಕ್ಕೆ ಹೇಳ್ತಾರ,
ಏನತ್ತ?
ಯಾರೇನು ಮಾಡುವರು ಯಾರಿಂದೇನಾಗುವುದು, ಪೂರ್ವ ಜನ್ಮದ ಕರ್ಮ ವಿಧಿ ಬಿಡದ ಮುನ್ನ.
ಹಾ ಹಾ. ಹೌದು ಹೌದು.
ಹೌದಾ?
ಹಾ ಹಾ.
ಈ ಕರ್ಮ ಅದ್ರಾಗ ಎಷ್ಟು ಪ್ರಕಾರದವು?
ಬಾ ಪ್ರಕಾರದವ್ರಿಪ್ಪ.
ಏ ಸಂದಾಜ?
ಏ ನನ್ನ ಕಣ್ಣಾಗ ಒಂದ್ ಎರಡು ಮೂರು ಅದಾವ.
ಹಾ, ಎರಡ್ ಮೂರ ಮೂರು ಕರ್ಮಗಳದಾವ ಅಂತ ಹೇಳ್ತಾನ.
ಹೌದು ಹೌದು.
ಯಾವ್ಯಾವು?
ಯಾವ್ಯಾವ್ರಿಪ್ಪ?
ಸಂಚಿತ, ಆಗಮ್ಯ, ಪ್ರಾರಬ್ಧ ಅಂತ ತಿಳ್ಕೊಂಡ.
ಹೌದು ಹೌದು. ನಾನು
ಈ ಸಂಚಿತ ನೀ ಬರೋಬ್ಬರ ಉತ್ತರ ಕೊಟ್ಟಿ ಖರೆ, ಅದ್ರಾಗ ಏನ ಪರಂತು ಅಂದಿ.
ಹಾ ಹಾ. ಒಂದಿಟ ಸಾಲಿ ಹಿಂದ ಅದನ ಯಾರನ್ನ ಸಾಲಿ ಮುಂದ ಅದಿಲ್ಲ ಹಿಂದ ಅದನಿ.
ಆ ಹಿಂದ ಸಂಚಿತ, ಆಗಮ್ಯ, ಪ್ರಾರಬ್ಧ ಈ ಮೂರು ಕರ್ಮದೊಳಗ ತಮನಿ ಪಾರಾಗೋದು ಬಹಳ ಕಠಿಣ ಅದ.
ಹೌದ್. ಬಾಳ ಕೆಟ್ಟದ್ರಿಪ್ಪ.
ಹಿರಿಯರ ಏನ್ ನಡ್ದೈತ್ರಿ?
ಯಾವ್ರ ಪಟ್ಟಿ ಗೊಳೆ ಮಾಡತ್ತಾರ?
ಹಂಗ ಸಂಚಿತ ಮತ್ತು ಆಗಮ್ಯ ಕರ್ಮ
ಹೌದ್ ಹೌದ.
ಇವು ತಮ್ಮ ಸದ್ಗುರುವಿನ ಸೇವೆ ಒಳಗ ಸದ್ವಿಚಾರಗಳನ್ನ ನೀನು ಸದ್ವಿನಯಶೀಲನಾಗಿ ಭಗವಂತನ ಬಲ್ಲೆ ಚಿಂತನೆ ಮಾಡಿದಿಪ್ಪ ಅಂದ್ರ ಆ ಸದ್ಗುರುನಾಥನಾಗಿರತಕ್ಕಂಥವ ಆ ಕರ್ಮಗಳನ್ನ ಕಳೆಯಾಕ ಶಕ್ಯ ಅದ.
ಹೌದು. ಏನಾಗ್ತಾವ? ನಶಿಸ್ ಮಾಡ್ತಾನ.
ಆ ಪ್ರಾರಬ್ಧ ಕರ್ಮ ಏನೈತ್ ನೋಡ, ನೀನು ಎಲ್ಲಿ ಹೋದ್ರೂ ಸಹ ತಮ್ಮ ಭೋಗಿಸಬೇಕಾಗತ್ತದ.
ಹಾ ಹಾ. ಅದು ಎಲ್ಲಿ ಕೂತ್ರು ಬಿಡಂಗಿಲ್ರಿಪ್ಪ ಅದು.
ಅದಕ್ಕ ಪುಣ್ಯಾತ್ಮರೇ, ನಾವು ಇವತ್ತಿನ ದಿವಸ ತಮಗೆಲ್ಲ ಉದ್ದೇಶಿಸಿ ಇಲ್ಲಿ ತನ ಬಹಳ ಚಂದ
ಹೌದು. ಎರಡು ಮೇಳ ಮಾಡ್ಕೋತ ಬಂದ್ರಿ,
ನಮ್ಮ ಮಗ ಸಿದ್ದು ಮಾಸ್ತರ ಬೂದ್ಯಾಳಿ ಏನ್ ಹೇಳ್ತಾರ ಅದನ್ನ ನೀವು ಚಂದಂಗಿ ಕೇಳಿರಿ.
ಕೇಳಿರಿ.
ಬೇಡ ಕುಂಬಾರಳ ಮಾಸ್ತರು ಏನ್ ಹೇಳ್ತಾರ ಅಷ್ಟೇ ಪ್ರೀತಿ ಗೌರವ ಕೊಟ್ಟ ಅಟ್ಟ ಚಂದಾಗಿ ಕೇಳಿರಿ.
ಹೌದು ಹೌದು ಹೌದು.
ಕುಂಬಾರ ಹಳದವ್ರು ಏನ್ ಹೇಳ್ತಾರ, ಬೂದ್ಯಾಳದವ್ರು ಏನ್ ಹೇಳ್ತಾರ ಅಂತ ತಿಳ್ಕೊಂಡ ಆ ಸೂರ್ಯನ ಆಗಮನಕ್ಕ ನೋಡ್ರಿ, ಸೂರ್ಯನ ಆಗಮಕ್ಕ ಹೆಂಗ ಆಗಮನಕ್ಕ ಹೂ ಹೆಂಗ ಅರಳುಕೋತ ಅದ್ರ ಕಡೆ ದಾರಿ ನೋಡ್ಕೋತ ಕೂತಿರ್ತದಲ್ಲ, ಹಂಗ ಎರಡೂ ಮ್ಯಾಳಗಳ ಮೇಲೆ ಬಹಳ ಗೌರವ, ಬಹಳ ಪ್ರೀತಿ, ನಮಗಿಟ್ಟ ಆನಂದ ಅನಿಸ್ತದ.
ಹಾ ಹೌದ್. ಅರಳ್ತದ, ಹೌದು. ಹಾ ಹಾ.
ಆ ನಮ್ಮ ಅಮ್ಮಗ ಅಂದವ ಒಂದು ಓಟಿ ಒಂದು ನೈಟಿ ಅಲ್ಲ, ಈ ಊರಾಗ ಒಬ್ಬರೇ ಕಣ್ಣಿಗೆ ಕಂಡಾರು ನಿನಗ ಅವೆಲ್ಲ ಮಾತಾಡಕ.
ಏನಂತ? ಒಂದ್ ಬಿ ಪಿಸ್ಕಿ. ಹಾ ಹಾ ಬೇಕಲ್ಲ.
ಎಂತ ಒಂದು ವ್ಯಸನ ಮುಕ್ತ ಗ್ರಾಮ ಐತಿ.
ಅದನ್ನ ಎಬ್ಬಿಸ್ಕೊಡವ್ರ ಇವ್ರ.
ಆ ಅಂತ ಒಂದು ವ್ಯಸನ ಮುಕ್ತ ಗ್ರಾಮದಾಗ ಸುತ್ತಾಕಿ ಒಟ್ಟ ಬಾಟ್ಲಿ ಗ್ಲಾಸಿಗೆ ಹೊಂಟ ನಾವು.
ಹಾ ಹಾ ಇಲ್ಲ ಕೂತಾರಿ, ಅದಕ್ಕೆ ಹೋರೇನ ಅವ್ರ ಅವ್ರ
ಅಲ್ಲೋ
ಮಾಳು
ವಿಷಯ ಎಂತಿಂತವುಗಳನ್ನ ನೀವು ಹಾಡ್ರ ಏನ, ನೀವು ಕುಣದ್ರ ಏನ, ನೀವು ಬಾರ್ಸಿರ ಏನ, ಬ್ಯಾಡ ನೀವು ಏನ್ ಮಾತಾಡಿರ ಏನ, ಒಂದು ಮಾತು ಬಿರಿ ಅಲ್ಲಾರ್ದಂಗ ತಮ್ಮ ಮುಖದಿಂತ್ರ ಏನು ಬರ್ತದ, ತಮ್ಮ ಕಲಾ ಹೆಂಗೈತೆ ಅಂತ ನೋಡ್ಬೇಕಂತ ತಿಳ್ಕೊಂಡು ತಮ್ಮ ಮನಿ ಕೆಲಸ ಬಿಟ್ಟು ಇವತ್ತು ಇಲ್ಲಿ ಕೂತಾರೆ ಎಲ್ಲ ತಾಯಿ ತಂಗಿಗಳು, ಹಿರಿಯರ ಬಂಧುಗಳು.
ಹೌದ್. ಏನ್ ಲಗ ಹೊಡೆದ್ರ ಏನ್ ಡಬ್ ಇದ್ರ ಏನ? ಹೌದೌದು ಕೂತಾರಿಪ್ಪ. ಹೌದೌದು.
ಕರೆ ಹೊಡಮೊಡ ಮಳೆ ಬೂದ್ಯಾಳಗಿ
ನೀವು ಅದನ್ನ ಅದನ್ನ ಹೇಳವ್ರ ಅವ್ರು.
ನನಗನಸ್ತತಿ
ಹೆಂಗ್ರಿಪ್ಪ?
ಇಲ್ಲಿ ಈಗಾಗಲೇ ಸಮಯ ಬಹಳ ಆಗ್ಯದ.
ಹೌದ್.
ಒಂದೀಟ ನಮ್ಮ ಮಗ ಮತ್ತು ನಮ್ಮ ಮಧ್ಯೆ
ಏನ್ರಿಪ್ಪ ಮಗಗ ಅಪ್ಪಗ
ಒಂದು ಚರ್ಚೆ ಆಗ್ಲಿ ಅಂತ ಒಂದು ವಿಷಯ ಇಟ್ಟಿದ್ದೀವಿ.
ಹೌದು.
ಆ ವಿಷಯ ನಡೀಲಿ ಅಂತ ತಿಳ್ಕೊಂಡ
ಗಪ್ರಿ ಹಿರ್ಯಾರ.
ಈ
ಹೌದಾ?
ವಿಟ್ರಾಯ ದೇವರ ಜಾತ್ರೆ ನಿಮಿತ್ತವಾಗಿ ಒಂದೆರಡು ವಿಷಯನ ನಾವೊಂದ
ಚರ್ಚೆ ಮಾಡಿದಾಗ
ಮಗನಿಗೆ ಮಗ ತಂದಿಗೆ ಅಂತ ತಿಳ್ಕೊಂಡ ಒಂದೆರಡು ಮಾತನ್ನ ಮಾತಾಡಿದ್ದೀವಿ.
ಹೌದು.
ಬೇಡ, ನಾವು ಅವರಿಗೆ ಅವ್ರು ನಮಗೆ ಏನು ಕೇಳಿದ್ರು ಏನು ಮಾತಾಡಿದೀವಿ ಅನ್ನತಕ್ಕಂಥದ್ದು ನಿಮ್ಮೆಲ್ಲರಿಗೂ ತಿಳಿಬೇಕಾರ ಇನ್ನೊಂದು ಸ್ವಲ್ಪ ಸ್ಟೇಷನ್ಕ ಟ್ರೇನ್ ಬಂದದ.
ಏನಾಗಬೇಕ್ರಿಪ್ಪ? ಟ್ರೈನ್ ಬಂದತ್ತ,
ಆ ಯಾವ ಪ್ಲಾಟ್ಫಾರ್ಮಿಗೆ ಟ್ರೇನ್ ತರಬೇಕಂತ ತಿಳ್ಕೊಂಡು ನಮಗೆ ಸಿಗ್ನಲ್ ಇನ್ನ ಮಾಲಕ ಕೊಟ್ಟಿಲ್ಲ ಅಲ್ಲಿ.
ಹಾ ಹಾ ಹಾ
ಹಾ ಸುಮ್ಮ ಅದ ಟ್ರೇನ ಯಾವ ಪ್ಲಾಟ್ಫಾರ್ಮ್ ಹೋಗ್ಬೇಕನ್ನತಕ್ಕಂಥದ ಸಿಗ್ನಲ್ ನಮ್ಮ ಮ್ಯಾನೇಜರ್ ಸರ್ ನಮಗೆ ಕೊಟ್ಟಂದ್ರ, ಮ್ಯಾನೇಜಿಂಗ್ ಡೈರೆಕ್ಟರ್ ಕೊಟ್ಟಂದ್ರ ನಾವ್ ಏನ್ ಮಾಡ್ಬೇಕಾಕತಿ, ಅಲ್ಲಿ ಸ್ಟೇಷನ್ಗೆ ಹೋಗಿ ತಲುಪಿ ಬಿಡುದೈತಿ.
ಹಾ ಹಾ ಟ್ರೈನ್ ಇಳಿಬೇಕಾಕತ್. ಹೌದ್
ಅದಕ್ಕ ಪುಣ್ಯಾತ್ಮರೇ, ನೀವೆಲ್ಲಾರು ಬಹಳ ಶಾಂತ ರೀತಿಯಿಂದ ಕೇಳೇರಿ. ಆ ನಿಮಗೆ ಒಂದಲ್ಲ ನೂರು ಸಾರಿ ನಾವು ಋಣಿಯಾಗಿದ್ರು ಸುದಿಕ್ಕ ಕಡಿಮೆ ಅಲ್ಲ.
ಹೌದೌದು.
ಅದಕ್ಕೆ ಈ ಭಗವಂತನ ಸನ್ನಿಧಾನದಾಗ ಸೇವಾ ಮಾಡ್ತಕ್ಕಂತ ಎಲ್ಲಾ ಗುರುಬಂಧುಗಳಿಗೆ ನನ್ನ ಪ್ರೇಮದ ಮತ್ತ ಗೌರವದ ನಮನಗಳನ್ನ ಹೇಳಿಕೊಂಡು, ಬೂದ್ಯಾಳ ಗ್ರಾಮದಾಗ ನಾವು ಮಾಡ್ತಕ್ಕಂತ ಹಾಲು ಮತ್ತ ಡೊಳ್ಳಿನ ಶಿವಸ್ಥಾನ ಸೇವೆ ಆ ಇದು ಬಹುಶಃ ನಮ್ಮ ಪಾಳಿ ಕೊನೆಯದಾಗ್ತದ.
ಹೇಳಿಕೊಂಡು ಹೌದ್. ಹಾ ಹಾ
ಅದಕ್ಕ
ನೋಡ್ರಿ ಹಿರಿಯರಟ್ ಏನಲ್ಲಿ
ಇನ್ನೊಂದೆರಡು ಮಾತಂದ ಸುಂದರವಾಗಿರತಕ್ಕಂತ ಒಂದು ಚಾಲ್ ಹಾಡಿ ಆ ನಮ್ಮ ಮಗನಿಗೆ ಅವಕಾಶ ಅದ.
ಹಾಡಿ ಹೌದ್
ತಾವೆಲ್ಲರೂ ಶಾಂತ ರೀತಿಯಿಂದ ಕೇಳ್ರಿ ಅಂತ ತಿಳ್ಕೊಂಡು ಹಿರಿಯರಲ್ಲಿ ವಿನಂತಿ ಅದ.
ಹೌದ್.
ಸ್ವಾದರ ಮಾವ ಬೀರಣ್ಣ ದೇವರ ಹುಟ್ಟು ಪೂರ್ವದೊಳಗ ಇದು ಹೆಣ್ಣಿಗೆ ಹುಟ್ಟಿ ಹೆಣ್ಣಾಗಿ ಹುಟ್ಟಿತರ ಗಂಡಿಗೆ ಮೂಲ ಆಗ್ತದ.
ಏನೇನು ಮಾಡಿದ್ದ? ಹೌದು.
ಒಂದ್ ವೇಳೆ ಗಂಡಾಗಿ ಹುಟ್ಟಿತಾರೆ ಹೆಣ್ಣಿಗೆ ಮೂಲ ಆಗ್ತದ.
ಆಗ್ತದ.
ಬೆಳೆಯುವ ಸಿರಿ ಮೊಳಕೇರಿ ನೋಡಿ ಎಂಬಂತೆ ತಾಯಿ ಗರ್ಭದಾಗ ಯಾವಾಗ ಪಿಂಡಾಗಿ ಮೂಡಿದ್ದ, ಆ ಪಿಂಡ ಕುಲ್ಲ ಮಾಡ್ಬೇಕಂತ ತಿಳ್ಕೊಂಡ ನಾನಾ ಪರಿಯಾಗಿ
ಹೌದ್. ಯೋಚನೆ ಮಾಡ ಮಾಡಿದ
ಮಾವ ಸ್ವಾದರ ಮಾವ ಕಾಡಿದ್ದ.
ಹೌದ್.
ಕಾಡಿದ್ರು ಸಹ ಮುಂದ ತಾಯಿ ಸೂರಮ್ಮ ದೇವಿ ಆ ಜಗಬೆಳಗತಕ್ಕಂತ ಮಗನಿಗೆ ಜನ್ಮವನ್ನ ಕೊಟ್ಟಾಳ.
ಹೌದು.
ಕೊಟ್ಟಾಗೂ ಸಹ ಈ ಮಗ ಹುಟ್ಟೈತಿಂತ ಮನಿಯೊಳಗ, ಈ ಮಗ ಮನೆಯಾಗಿತ್ತಪ್ಪ ಅಂದ್ರ ಊರಿಗೆ ಕೇಳದ, ಹಡದಂತ ತಾಯಿ ತಂದೆಗೆ ಕೇಳದ ಅಂತ ತಿಳ್ಕೊಂಡ ಅಲ್ಲಿಯೂ ಬಂದ ಕಾಡಾಟ ಮಾಡಿದಾಗ ಇದನ್ನ ಅಡವಿಗೆ ಕಳುವ್ರಿ ಅನ್ನತಕ್ಕಂತ ಮಾತನ್ನ ಹೇಳ್ತಾನ.
ಹಾ ಹಾ ಹೌದ್. ಹೌದ್. ಹೌದೌದು.
ಅವಾಗ ಇದು ಸುಳ್ಳ ಗೊಳ್ಳ ತಾಯಿ ತಂದಿ ತಲೆಯೊಳಗ ಭವಿಷ್ಯವನ್ನು ಹೇಳಿ ಹಡದಂತ ಮಗನಿಗೆ ದೂರ ಮಾಡತಕ್ಕಂತ ಪ್ರಸಂಗ ತಂದಿಟ್ರು ಸಹ ಆ ಮಗ ಬೆಳೆಯುತ್ತ ಬೆಳೆಯುತ್ತ ದೊಡ್ಡವ ಆದ ಮ್ಯಾಲೊತ್ತ
ಹೇಳಿ ಹೌದ್. ಏನಾತ್ರಿಪ್ಪ?
ಸ್ವಾದರ ಮಾವ ಕಳಿನಾರಾಯಣಗೌಡನ ಮಗಳನ್ನ ಏನು ಕದ್ದ ತಂದೋ
ಹಾ ಹಾ ಏನು ಗೆದ್ದ ತಂದು
ಹಿಂಗ ನಾವು ಒಂದು ಪ್ರಶ್ನೆ ನಮ್ಮ ಮಗನಿಗೆ ಮಾತಾಡಿದ್ದೀವಿ.
ಮಾತಾಡಿದ್ರಿಪ್ಪ.
ಆ ಆ ಪ್ರಶ್ನೆಕ ಮಗ ಏನಂದ,
ಏನಂದ ಮಗ?
ಬೀರಣ್ಣ ಅಂತರಗಮನ್ಲೆ ಕುದುರೆ ಮೇಲ ಆಕಾಶ ಮಾರ್ಗದಿಂತ್ರ ಹೋದ, ಆ ಕನ್ಯೆ ಕೋಮಲಿಗೆ ಭೇಟಿಯಾಗಿ
ಹಾ ಹಾ ಭೇಟಿಯಾಗಿ
ಗೆದ್ದ ತಂದ ಅಂತಕ್ಕಂತ ಮಾತು ಹೇಳ್ತಾರ.
ಹಾ ಹಾ ಗೆದ್ದತ್ತಂದ, ಏನೇನೋ ಮೂರ್ ಮಾಡ್ದತ್ತ.
ಏನ್ ಗೆದ್ದ ತಂದ, ಹೆಂಗ ಗೆದ್ದ ತಂದ ತಂದ ಕೂಡಲೇ ಮಾಸ್ತರ ಆ ಮೂರು ಮಾತ ನನ್ನ ನೀ ಕೇಳ ಹತ್ರ ಗೆದ್ದ ಅದ್ರಾಗ ಪಾಸ್ ಆದೆ ಅಂದ್ರ ನಾನ್ ನಿನ್ನ ಸ್ವಾಧೀನ ಅಂದಾಗ ಆ ಮೂರು ಮಾತು ಗೆದ್ದಾಗ ಬೀರಣ್ಣ ದೇವರ ಜೊತೆ ಕನ್ನಿ ಕೋಮಾಲೆ ಬಂದಳು ಅನ್ನತಕ್ಕಂತ ಮಾತು ಹೇಳಿದ್ರಿ.
ಹಾ ಹಾ ಕೇಳಿದಂದ್ರ ಹೇಳ್ಯಾರಿಪ್ಪ.
ಜನ ತಾಯಿ ದ್ರೌಪದಿಯ ತಾಯಿ ತಂದಿನೂ ಇದ್ರು, ಅನೇಕ ದೇಶದ ರಾಜ್ಯ ಮಹಾರಾಜರು ಇದ್ರು, ಎಲ್ಲಾರು ಗೆದಿಬೇಕಂತ ಸ್ವಯಂವರದಾಗ ಪ್ರಯತ್ನ ಮಾಡಿದ್ರು, ಯಾರ ಕೈವಾಸವೂ ಆಗ್ಲಿಲ್ಲ.
ಇದ್ರು, ಎಲ್ಲಾರು ಇದ್ರು, ಹೌದು.
ದ್ರೌಪದಿ ಪಾಂಡವರ ಮಧ್ಯಮ ಪಾಂಡವನ ಕೈವಾಸ ಆಗ್ತಾಳ.
ಹೌದು.
ಮತ್ ಹಂಗಾರ ಇಲ್ಲಿ ಬೀರಾಪಪ್ಪನ ಹೋಗಿ ತಂದಂದ್ರ ಇಲ್ಲಿ ಗೆದ್ದಾನ ಅನ್ನೋದು ಹೆಂಗ?
ಹೆಂಗ್ ಗೆದ್ದ? ಯಾರು ಹುಡಾರ್ ಗೆದ್ದಲ್ಲಿ ಬೇಕಲ್ಲ,
ಕುಸ್ತಿರ್ಬೇಕಂದ್ರ ಜೋಡಿ ಗಡಿ ಬೇಕಲ್ಲ.
ಬೇಕಲ್ಲ.
ಆ
ಹಾ
ಎಂತ ಅಪ್ಪ ಹುಟ್ಟಿ ಎಂತ ಮಾತ್ ಮಾತಾಡಕ್ತದೆ ಮಂಗ್ಯನ ಮಗನ?
ಎಂತ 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 ಹಾ ಹಾ ಎಂತದು ಏನು ಇಂಥ ಮಕ್ಳು ಹುಟ್ಟ ಮತ್ತೆ ಹಿಂಗ ಆಗ್ಯಾವ ಅಂತ ಹೇಳ್ತಾನ ಮಾಳು.
ಆ ಅಪ್ಪ ಕಲತ್ ಸಾಲ್ಯಾಗ ನಾ ಕಲ್ತಾನೆ ಅಂತ ಹೇಳಾಕತ್ತಿದಿ.
ಹೌದು.
ಮತ್ತೊಂದು ಮಾತ, ಆ ಅಪ್ಪಗ ನಾ ಅಪ್ಪ ಅನ್ಬೇಕಾಗೈತಿ, ನಿನ್ನರೇ ಅಪ್ಪ ಅಂದ ಕುಂಬಿ ಮ್ಯಾಲ ಕುಂಡ್ಸೀನಿ.
ಹಾ ಹಾ ಮನ್ಯಾಗಟ್ಟ ಯಾಕಂದ್ರಿ?
ಆ ನೀ ಮನ್ಯಾಗಟ್ಟ ಅಪ್ಪ ಮಕ್ಕಳು ಸಭಾದಾಗಿಲ್ಲ ಅನ್ನತಕ್ಕಂತ ಮಾತಂದಿ.
ಹಾ
ಮತ್ತಂಗಾರ ನಾ ಏನ್ ಅನ್ಬೇಕಪ್ಪ ನಿನಗ, ನೀ ಹೇಳಂತ ತಿಳ್ಕೊಂಡ ನನಗೆ ನನ್ನ ಮಗ ಪ್ರಶ್ನೆ ಕೇಳ್ಯಾನ.
ಹಾ ಹಾ ಅಂತ ಕೇಳ್ತ ಕೇಳ್ಯಾರಿಪ್ಪ.
ನಿನಗೇನ್ ಅನ್ಬೇಕು ಅನ್ನೋದು ಹೇಳಿ ತಮ್ಮ.
ಹಾ ಏನ್ರಿಪ್ಪ?
ಮಾತ್ನ್ಯಾಗಿಲ್ಲದಾವ್ ಮಗ ಅಲ್ಲಂತ, ರೀತಿಯಾಗಿಲ್ದಕ್ಕಿ ಹಂಗ ಅಪ್ಪನ ಮಾತ್ನ್ಯಾಗ ನೀ ಅದಿ ಅಂದ್ರ ನಿನಗ ಮಗ ಅಂತ ನಾನು ಒಪ್ಕೋಬೇಕಾಗ್ತದ.
ಸೊಸಿ ಅಲ್ಲಂತ. ಹೌದೌದು.
ಯಾಕೆ ಈ ಮಾತು ಹೇಳ್ಬೇಕಾಗೈತಿ? ತಾಯಿ ತಂದಿ ಬಂಧು ಬಳಗ ಇದೆಲ್ಲ ಹೆಂಗದಪ್ಪ ಅಂದ್ರ
ಹೆಂಗ್ರಿಪ್ಪ?